ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada YouTube ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡಲಿರುವುದು ಒಂದು ಸೂಪರ್ ಫ್ರೂಟ್ನ ಬಗ್ಗೆ, ಅದೇ ದಾಳಿಂಬರಿ ಹಣ್ಣು. ಈ ಸಣ್ಣ ಕೆಂಪು ಹಣ್ಣು ರುಚಿಯಲ್ಲಿ ಮಾತ್ರವಲ್ಲ, ಆರೋಗ್ಯಕ್ಕೂ ಅದ್ಭುತವಾಗಿದೆ. ಇದರಿಂದ ಆಗುವ ಆರೋಗ್ಯ ಪ್ರಯೋಜನಗಳೇನು, ಇದನ್ನು ಯಾವ ರೀತಿ ಸೇವನೆ ಮಾಡಬಹುದು, ಎಲ್ಲವನ್ನೂ ತಿಳಿಯಲು ಈ ವಿಡಿಯೋದೊಂದಿಗೆ ಕೊನೆಯವರೆಗೂ ಇರಿ. ಒಂದು, ವಿಟಮಿನ್ ಸಿಯ ಶಕ್ತಿಶಾಲಿ ಮೂಲ. ದಾಳಿಂಬರಿ ಹಣ್ಣಿನಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಇದು ನಿಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಒಂದು ಸಣ್ಣ ದಾಳಿಂಬರಿ ಹಣ್ಣು ದಿನನಿತ್ಯದ ವಿಟಮಿನ್ ಸಿ ಅಗತ್ಯವನ್ನು ಪೂರೈಸಬಹುದು. ಇದರಿಂದ ಶೀತ, ಕೆಮ್ಮು ಮತ್ತು ಇತರ ಸೋಂಕುಗಳಿಂದ ರಕ್ಷಣೆ ಸಿಗುತ್ತದೆ. ಎರಡು, ಉತ್ಕರ್ಷಣ ನಿರೋಧಕ ಗುಣಗಳು. ದಾಳಿಂಬರಿಯಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ತುಂಬಿವೆ. ಇವು ದೇಹದಲ್ಲಿನ ಫ್ರೀ ರ್ಯಾಡಿಕಲ್ಗಳನ್ನು ತಟಸ್ಥಗೊಳಿಸಿ ಕ್ಯಾನ್ಸರ್ನಂತಹ ಕಾಯಿಲೆಗಳಿಂದ ರಕ್ಷಣೆ ನೀಡುತ್ತವೆ. ಮೂರು, ಜೀರ್ಣಕ್ರಿಯೆಗೆ ಸಹಾಯಕ. ಈ ಹಣ್ಣಿನಲ್ಲಿ ಫೈಬರ್ ಸಮೃದ್ಧವಾಗಿದ್ದು ಜೀರ್ಣಕ್ರಿಯೆಯನ್ನು ಸುಗಮಗೊಳಿಸುತ್ತದೆ. ಮಲಬದ್ಧತೆ ಸಮಸ್ಯೆಯಿದ್ದವರಿಗೆ ಇದು ಒಂದು ನೈಸರ್ಗಿಕ ಪರಿಹಾರ. ನಾಲ್ಕು, ಚರ್ಮದ ಆರೋಗ್ಯಕ್ಕೆ. ವಿಟಮಿನ್ ಸಿ ಮತ್ತು ಆಂಟಿಆಕ್ಸಿಡೆಂಟ್ಗಳು ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತವೆ. ದಾಳಿಂಬರಿ ಸೇವನೆಯಿಂದ ಕೊಲಾಜೆನ್ ಉತ್ಪಾದನೆ ಹೆಚ್ಚಾಗಿ ಚರ್ಮವು ಯೌವನದಿಂದ ಕೂಡಿರುತ್ತದೆ. ಐದು, ಹೃದಯದ ಆರೋಗ್ಯಕ್ಕೆ. ದಾಳಿಂಬರಿಯಲ್ಲಿರುವ ಪೊಟ್ಯಾಷಿಯಂ ಮತ್ತು ಫೈಬರ್ ರಕ್ತದೊತ್ತಡವನ್ನು ನಿಯಂತ್ರಿಸಿ ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ. ದಾಳಿಂಬರಿ ಆರೋಗ್ಯಕ್ಕೆ ಒಳ್ಳೆಯದಾದರೂ ಕೆಲವು ಎಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ಒಂದೇ ಸಲ ಹೆಚ್ಚು ಸೇವನೆ ಮಾಡಬೇಡಿ, ಇದರಿಂದ ಹೊಟ್ಟೆಗೆ ತೊಂದರೆಯಾಗಬಹುದು. ಮಧುಮೇಹಿಗಳು ಜ್ಯೂಸ್ ಮಾಡುವಾಗ ಸಕ್ಕರೆಯ ಪ್ರಮಾಣವನ್ನು ಗಮನಿಸಿ. ತಾಜಾ ದಾಳಿಂಬರಿಯನ್ನು ಆಯ್ಕೆ ಮಾಡಿ. ಒಣಗಿದ ಅಥವಾ ಹಾಳಾದ ಹಣ್ಣನ್ನು ತಿನ್ನಬೇಡಿ. ದಾಳಿಂಬರಿ ಹಣ್ಣು ನಿಮ್ಮ ಆರೋಗ್ಯಕ್ಕೆ ಒಂದು ವರದಾನ. ಇದನ್ನು ನಿಮ್ಮ ಆಹಾರದಲ್ಲಿ ಸೇರಿಸಿ ಮತ್ತು ಇದರ ಪ್ರಯೋಜನಗಳನ್ನು ಅನುಭವಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.